ಈ ರೀತಿಯ ಸ್ಪಾಂಜ್ ಇರುವಂಥ ಸ್ಕ್ರಬ್ಬರ್ಗಳನ್ನು ನಿಮ್ಮ ಮನೆಯಲ್ಲೂ ಯೂಸ್ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬರೀ ಪಾತ್ರೆ ತೊಳೆಯೋದಕ್ಕಷ್ಟೇ ಅಲ್ಲ, ಇದನ್ನು ತುಂಬಾ ಕೆಲಸಗಳಿಗೆ ನಾವು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ ಆಗುತ್ತೆ. ಅದು ಏನೇನಂತ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಒಂದು ಕಡೆ ಸ್ವಲ್ಪ ಗ್ರೀನ್ ಕಲರ್ ಸ್ಕ್ರಬ್ಬರ್ ಇದೆ, ಇನ್ನೊಂದು ಕಡೆ ಸಾಫ್ಟ್ ಆಗಿರೋಂಥ ಸ್ಪಾಂಜ್ ಇದೆ. ಮೊದಲನೇದಾಗಿ ಬಾತ್ರೂಮಲ್ಲಿ ಸೋಪನ್ನೆಲ್ಲ ನಾವು ಇಡ್ತೀವಲ್ಲ, ಸೋಪನ್ನು ಇಡೋದಕ್ಕೆ ನೋಡಿ ಈ ರೀತಿ ಸೋಪ್ ಬಾಕ್ಸ್ಗಳನ್ನೆಲ್ಲ ಯೂಸ್ ಮಾಡ್ತೀವಿ. ನೋಡಿ, ಆ ಕೆಳಗಡೆನೇ ಭಾಗ ನೋಡಿ ಫುಲ್ಲು ತೇವ ಆಗಿಬಿಟ್ಟು ಬೇಗ ಸೋಪ್ ಕರಗ್ದಂಗೆ ಆಗುತ್ತಲ್ವ, ಆ ರೀತಿ ಆಗಬಾರ್ದು ಅಂದರೆ ನೋಡಿ ಈ ಸ್ಕ್ರಬ್ಬರ್ ಏನಿರುತ್ತೆ, ಈ ಸ್ಕ್ರಬ್ಬರ್ನ ಆ ಬಾಕ್ಸಲ್ಲಿ ಇಟ್ಬಿಟ್ಟು ನೀವು ಹೀಗೆ ಅದ್ರ ಮೇಲೆ ಸೋಪನ್ನು ಇಡ್ಬೋದು. ಇಲ್ಲ ಅಂತಂದರೆ ಬಾಕ್ಸ್ನ ತೆಗೆದುಬಿಡಿ, ಬೇಕಂದರೆ ಡೈರೆಕ್ಟಾಗಿ ಆ ಸ್ಕ್ರಬ್ಬರ್ನ ಮಾತ್ರನೇ ಅಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಈ ರೀತಿ ಸೋಪನ್ನಿಟ್ಟು ನೀವು ಯೂಸ್ ಮಾಡ್ಕೋಬೋದು. ಯಾವಾಗಲೆಲ್ಲ ನೀವು ಸೋಪನ್ನು ಯೂಸ್ ಮಾಡ್ತೀರಾ, ಆ ಸೋಪ್ ಏನಾಗುತ್ತೆ ಸ್ವಲ್ಪ ಕರಗಿದಾಗ ಆ ಸ್ಪಾಂಜ್ ಮೇಲೆಲ್ಲ ಇರುತ್ತೆ. ನಾವು ಆ ಸ್ಪಾಂಜ್ ಮೇಲಿರುವಂಥ ಸೋಪನ್ನು, ಅಂದರೆ ಅದ್ರ ಮೇಲೂ ಸೋಪ್ ಆಗಿರೋದ್ರಿಂದ ನಾವು ಅದನ್ನು ಸಹ ಇಲ್ಲಿ ಯೂಸ್ ಮಾಡ್ಕೋಬೋದು. ಏನಾದರೂ ಕ್ಲೀನ್ ಮಾಡಲಿಕ್ಕೆ ನೋಡಿ, ಇವಾಗ ನಾನು ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಇರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ, ಹಾಗೆ ಅಲ್ಲಿ ಒಂದು ಬಾತ್ರೂಮಲ್ಲಿ ಟಾಯ್ಲೆಟಲ್ಲಿ ಏನಾದರೂ ಮಿರರ್ಸ್ಗಳು ಹಾಕಿದರೆ ತುಂಬಾ ಕರೆ ಕರೆ ರೀತಿಯಾಗಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಈ ಒಂದು ಕಡೆ ಏನು ಸೋಪೆಲ್ಲ ಆಗಿರುತ್ತೆ ಅದನ್ನು ವೇಸ್ಟ್ ಮಾಡದೆ ಹೀಗೂ ಯೂಸ್ ಮಾಡ್ಬೋದು. ಅದಾದಮೇಲೆ ನೀಟಾಗಿ ವಾಶ್ ಮಾಡಿಬಿಟ್ಟು ಮತ್ತೆ ಸೋಪನ್ನು ಅದ್ರ ಮೇಲೆ ಇಟ್ಟು ಬಳಸ್ಕೋಬೋದು. ಇದನ್ನು ನಾವು ತುಂಬ ದಿನ ಇಟ್ಕೊಂಡು ಯೂಸ್ ಮಾಡ್ಕೋಬೋದು, ಬೇಗ ಹಾಳಾಗೋದಿಲ್ಲ. ಮತ್ತು ಈ ಒಂದು ನಾನು ಮುಂಚೆಯೇ ಹೇಳ್ದಂಗೆ ಮಿರರ್ಗಳನ್ನ ಕ್ಲೀನ್ ಮಾಡಲಿಕ್ಕೆ ಸಾಫ್ಟಾಗಿರುತ್ತಲ್ವ, ಸ್ಪಾಂಜ್ ರೀತಿ ಇರೋದ್ರಿಂದ ಮಿರರ್ಗಳು ಬೇಗ ಸ್ಕ್ರ್ಯಾಚಸ್ ಆಗೋದಿಲ್ಲ. ಆ ಒಂದು ಕರೆಗಳೆಲ್ಲ ಏನಿರುತ್ತೆ ಈಸಿಯಾಗಿ ರಿಮೂವ್ ಆಗುತ್ತೆ. ನೋಡಿ, ಆ ಸೋಪನ್ನು ನೀಟಾಗಿ ಫಸ್ಟು ಈ ರೀತಿ ವಾಶ್ ಮಾಡಿಬಿಟ್ಟು ಅದಾದಮೇಲೆ ಒಂದು ಸರ್ತಿ ನೀರಲ್ಲಿ ಆ ಸ್ಪಾಂಜನ್ನು ತೊಳೆದ್ಬಿಟ್ಟು ಮತ್ತೆ ನಾವು ಒರೆಸಿದ್ರೆ ಆಯಿತು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿಯೂ ಸಹ ನಾವು ಈ ಒಂದು ಸ್ಪಾಂಜನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಇನ್ನೊಂದು ಸ್ಪಾಂಜ್ ರೀತಿ ಇದನ್ನು ತಗೊಳ್ಳಿ, ಅದನ್ನು ಕರೆಕ್ಟಾಗಿ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು ನೀವು ಎಷ್ಟು ಬೇಕಾದರೂ ತೊಗೋಬೋದು, ಅರ್ಧ ತಗೊಳ್ಳಿ ಇಲ್ಲ ಫುಲ್ ತಗೊಳ್ಳಿ. ಅದರ ಮೇಲೆ ಸ್ವಲ್ಪ ಕಂಫರ್ಟನ್ನು ಹಾಕಿದ್ದೀನಿ. ಇದನ್ನು ನೀವು ಬಾತ್ರೂಮಲ್ಲಿ, ಟಾಯ್ಲೆಟಲ್ಲಿ, ಕಿಚನ್ನಲ್ಲಿ ನಿಮಗೆ ಎಲ್ಲಿ ಬ್ಯಾಡ್ ಸ್ಮೆಲ್ ಅನಿಸ್ತಾ ಇರುತ್ತೆ ನೋಡಿ, ಆ ಜಾಗದಲ್ಲಿ ಇಟ್ಟಾಗ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಈ ಸ್ಮೆಲ್ ಕಡಿಮೆ ಆದಾಗ ಮತ್ತೆ ನೀವು ಕಂಫರ್ಟ್ ಹಾಕಿ ಬಳಸ್ಕೋಬೋದು. ನೆಕ್ಸ್ಟ್ ಐಡಿಯಾನ ಐಡಿಯಾಗೆ ನಾನು ನೋಡ್ತಾ ಇದ್ದೀರಲ್ಲ, ಈ ಒಂದು ಏನು ಸ್ಕ್ರಬ್ಬರ್ ಇದೆ ಅದರಲ್ಲಿ ಒಂದು ಕಡೆ ಗ್ರೀನ್ ಕಲರ್ ಇರುತ್ತೆ, ಇನ್ನೊಂದು ಕಡೆ ಸ್ಪಾಂಜ್ ಇರುತ್ತಲ್ಲ, ಆ ಭಾಗದಲ್ಲಿ ಸೆಂಟ್ರಲ್ಲಿ ಕರೆಕ್ಟಾಗಿ ನಾವೊಂದು ಹೋಲ್ ರೀತಿ ಮಾಡ್ಕೊಳ್ಳೋಣ, ಗ್ಯಾಪ್ ರೀತಿ ಮಾಡ್ಕೊಳ್ಳೋಣ. ಅದು ಏನಕ್ಕಪ್ಪ ಅಂದರೆ ನಾವು ಯೂಸ್ ಮಾಡಿ ಲಾಸ್ಟಲ್ಲಿ ಸೋಪ್ ಮಿಕ್ಕೋಗಿರ ಮಿಕ್ಕೋಗಿರುತ್ತಲ್ಲ, ಅಂಥ ಸೋಪನ್ನು ವೇಸ್ಟ್ ಅಂತ ಬಿಸಾಕದೆ ನೋಡಿ ಈ ರೀತಿ ಈ ಹೋಲಲ್ಲಿ ಅಥವಾ ಗ್ಯಾಪಲ್ಲಿ ಈ ಸೋಪನ್ನು ಇಟ್ಬಿಟ್ಟು ನೀವು ಕಿಚನ್ನಲ್ಲಿ ಇಲ್ಲ ಅಂತಂದರೆ ಬಾತ್ರೂಮಲ್ಲಿ ಇಟ್ಟು ಬಿಡ್ಬೋದು. ಏನಕ್ಕಂದರೆ ಹ್ಯಾಂಡ್ ವಾಶ್ ಮಾಡೋದಕ್ಕೆ. ನೋಡಿ ಇದು ತೇವ ಇದ್ದಿದ್ದರಿಂದ ನೋಡಿ ನಾನು ಈ ರೀತಿ ಅಂದಿದ ತಕ್ಷಣವೇ ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪನೇ ಇಟ್ಟಿರೋದು ನನ್ನ ಸೋಪು. ಯಾವುದೇ ಒಂದು ತುಂಡು ಸೋಪ್ ಇದ್ರೂ ನೀವು ಈ ರೀತಿ ಗ್ಯಾಪಲ್ಲಿ ಹಾಕಿ ಬಿಟ್ಬಿಟ್ರೆ ಕೈ ತೊಳೆಯೋದಕ್ಕೆ ನೋಡಿ ಕೈ ತೊಳೆಯೋದಕ್ಕೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಮಕ್ಕಳು ತುಂಬ ಸೋಪ್ ಹಾಕಿ ವೇಸ್ಟ್ ಮಾಡ್ತಾ ಇರ್ತಾರಲ್ಲ, ಆ ರೀತಿ ಎಲ್ಲ ಮಾಡದೆ ಕಡಿಮೆ ಸೋಪನ್ನು ಯೂಸ್ ಮಾಡ್ಕೋತಾರೆ. ನೆಕ್ಸ್ಟ್ ಐಡಿಯಾಗೆ ಇದೇ ಸ್ಕ್ರಬ್ಬರ್ನ ನೋಡಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಫುಲ್ ಕಟ್ ಮಾಡಬಾರ್ದು, ಆ ಗ್ರೀನ್ ಕಲರ್ ಸ್ಕ್ರಬ್ಬರ್ ಇರುತ್ತಲ್ಲ ಅಲ್ಲಿವರೆಗೂ ಕಟ್ ಮಾಡ್ಕೊಳ್ಳಿ ಸಾಕು. ಇಲ್ಲಿ ನಾನು ಮೂರು ಲೈನ್ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ ತುಂಬ ಜನರ ಮನೆಯಲ್ಲಿ ಸ್ಲೈಡಿಂಗ್ ಡೋರ್ ಇರುವಂಥ ವಾರ್ಡ್ರೋಬ್ ಡೋರ್ಗಳಿರ್ಬೋದು, ಹಾಗೆಯೇ ಕಿಟಕಿಗಳು ಅಷ್ಟೇ ಸ್ಲೈಡಿಂಗ್ ಡೋರ್ದು ಇರುತ್ತಲ್ಲ, ಆ ಜಾಗದಲ್ಲಿ ಕೆಳಗಡೆ ಭಾಗದಲ್ಲಿ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ. ಇದಿಷ್ಟೇ ಅಲ್ಲ, ನೀವೇನಾದರೂ ಟೇಬಲ್ ಫ್ಯಾನ್ ಯೂಸ್ ಮಾಡ್ತೀರಾ ಅಂದರೆ ಅದರ ಒಂದು ಕಂಬಿಗಳೆಲ್ಲ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಈ ಒಂದು ಸ್ಕ್ರಬ್ಬರ್ನ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಟ್ ಮಾಡ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಯೂಸ್ ಆಗತ್ತೆ. ನೆಕ್ಸ್ಟು ಇದೇ ರೀತಿ ಸ್ಪಾಂಜನ್ನು, ಬರೀ ಸ್ಪಾಂಜನ್ನು ಒಂದು ನಾಲ್ಕು ಪೀಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ದೊಡ್ಡ ಬಾಕ್ಸನ್ನು ತೊಗೊಂಡಿರೋದ್ರಿಂದ ಈ ರೀತಿ ಇಡ್ತಾಯಿದ್ದೀನಿ. ನೀವು ಚಿಕ್ಕ ಬಾಕ್ಸ್ ತೊಗೊಂಡ್ರೆ ಕರೆಕ್ಟಾಗಿ ನಾಲ್ಕು ಒಂದು ಪೀಸೇ ಮಾಡಿದ್ದೀವಲ್ಲ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ನಾನು ದೊಡ್ಡದೊಂದು ಬಾಕ್ಸ್ ತೊಗೊಂಡಿರೋದ್ರಿಂದ ಸ್ವಲ್ಪ ಚಿಕ್ಕದಾಯಿತು. ನೀವು ಇನ್ನೂ ಎರಡು ಪೀಸ್ ಬೇಕಾದರೆ ಎಕ್ಸ್ಟ್ರಾ ಹಾಕ್ಕೋಬೋದು. ಇಲ್ಲ ಅಂತಂದರೆ ಈ ಇಷ್ಟೇ ಹಾಕ್ಕೊಂಡು ನೋಡಿ ಇದು ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೈಲ್ ಪಾಲಿಷನ್ನು ಹಾಕ್ಕೊಂಡ್ಮೇಲೆ ಅದನ್ನು ರಿಮೂವ್ ಮಾಡಲಿಕ್ಕೆ ರಿಮೂವರ್ನ ಯೂಸ್ ಮಾಡ್ತೀವಲ್ಲ, ಅದನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ನೋಡಿ ಈ ರೀತಿ ಸ್ಪಾಂಜ್ ಮೇಲೆ ಹಾಕಿ ಈ ಬಾಕ್ಸನ್ನು ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗೆಲ್ಲ ನೈಲ್ ಪಾಲಿಷನ್ನು ರಿಮೂವ್ ಮಾಡಬೇಕೋ ಅದರಲ್ಲಿ ಕೈಯನ್ನು ಪ್ರೆಸ್ ಮಾಡಿದ್ರೆ ಸಾಕು, ಈಸಿಯಾಗಿ ರಿಮೂವ್ ಆಗುತ್ತೆ. ಇಲ್ಲಾಂತಂದರೆ ನೋಡಿ ಈ ರೀತಿ ಒಂದು ಸ್ಪಾಂಜನ್ನು ತಗೊಂಡು ಕೈಯಲ್ಲಿ ಈ ರೀತಿ ರಬ್ ಮಾಡಿದ್ರೂ ಸಹ ಈಸಿಯಾಗಿ ರಿಮೂವ್ ಆಗುತ್ತೆ. ನಾನಿಲ್ಲಿ ಮುಂಚೆನೇ ಹೇಳ್ದಂಗೆ ಸ್ವಲ್ಪ ದೊಡ್ಡ ಬಾಕ್ಸ್ ತೊಗೊಂಡಿದ್ದೀನಿ. ನೀವು ಚಿಕ್ಕ ಬಾಕ್ಸ್ ತೊಗೊಂಡು ಅದರಲ್ಲಿ ಟೈಟಾಗಿ ಸ್ಪಾಂಜನ್ನು ಇಟ್ಬಿಟ್ಟು ಅದ್ರ ತುಂಬ ನೀವು ನೈಲ್ ಪಾಲಿಷ್ ರಿಮೂವರ್ನ ಹಾಕಿ ತೆಗೆದಿಟ್ಕೋಬೋದು. ನೆಕ್ಸ್ಟು ಇದೇ ಒಂದು ಸ್ಕ್ರಬ್ಬರನ್ನು ನೋಡಿ ಈ ರೀತಿ ಗುಂಡು ಪಿನ್ಗಳೆಲ್ಲ ಏನಿರುತ್ತೆ ಅದನ್ನು ಎಲ್ಲೆಲ್ಲೋ ಬಿಸಾಕೋ ಬದಲು, ಅಥವಾ ನಾವೇನು ಏನಾದರೂ ಆರ್ಟೋ ಕ್ರಾಫ್ಟೋ ಏನಾದರೂ ಮಾಡ್ತಾ ಇರ್ತೀವಿ, ಆವಾಗ ಈ ಗುಂಡು ಪಿನ್ ಅವಶ್ಯಕತೆ ಇರುತ್ತೆ. ಯೂಸ್ ಮಾಡಿದ್ಮೇಲೆ ಎಲ್ಲೆಲ್ಲೋ ಬಿಸಾಕ್ತಾ ಇರ್ತೀವಿ. ಇದನ್ನು ಒಂದು ಪಕ್ಕದಲ್ಲಿ ಇಟ್ಕೊಂಡ್ರೆ ನೋಡಿ ಈ ರೀತಿ ಬಳಸಿದ ನಂತರ ಎಲ್ಲದನ್ನು ಇದೇ ಇದರಲ್ಲಿ ಹಾಕಿ ಇಡ್ಬೋದು. ಮತ್ತು ಯೂಸ್ ಮಾಡಲಿಕ್ಕೂ ಸಹ ನಮಗೆ ತುಂಬಾ ಯೂಸ್ ಆಗುತ್ತೆ, ಅನುಕೂಲ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಪಾಂಜನ್ನು ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಪೀಸಸ್ ಆಗಿ. ನಮಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಕಟ್ ಮಾಡ್ಕೋಬೋದು. ಇದೇನಕ್ಕಪ್ಪ ಅಂತಂದರೆ ಮನೆಯಲ್ಲಿ ಇರುವಂಥ ವುಡ್ಡನ್ದು ಎಲ್ಲ ಇದಿರತ್ತಲ್ಲ ಫರ್ನಿಚರ್ಸು, ಅದನ್ನು ಹಿಂದೆ ಮುಂದೆ ಜರುಗಿಸುವಾಗ ಸೌಂಡ್ ಬರುತ್ತೆ, ಹಾಗೆ ನೆಲ ಎಲ್ಲ ಸ್ಕ್ರ್ಯಾಚಸ್ ಆಗುತ್ತಲ್ವ, ಆ ರೀತಿ ಆಗಬಾರ್ದು ಅಂದರೆ ಈ ಒಂದು ಸ್ಕ್ರಬ್ಬರ್ನ ಕೆಳಗಡೆ ಇಟ್ಟರೆ ನಮಗೆ ಈಸಿಯಾಗಿ ಮೂವ್ ಆದ ಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದೇ ಥರ ಡೋರು ಅಷ್ಟೇ, ಕೆಲವೊಂದು ಸ ಕೆಲವೊಂದು ಸರ್ತಿ ಡೋರನ್ನು ಈ ರೀತಿ ಹಾಕಿದಾಗ ಗೋಡೆ ಮೇಲೆಲ್ಲ ಕರೆ ಆಗ್ತಾ ಇರುತ್ತೆ. ಆ ಒಂದು ಡೋರ್ದು ಹ್ಯಾಂಡ್ಲ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಟಚ್ ಆದರೆ ಆ ರೀತಿ ಆಗ್ತಾ ಇರುತ್ತೆ. ಈ ಸ್ಕ್ರಬ್ಬರನ್ನು ನಾವು ಯೂಸ್ ಮಾಡಿಕೊಂಡ್ರೆ ನೋಡಿ, ಈ ಸ್ಕ್ರಬ್ಬರ್ಗೆ ಹಿಂದೆಗಡೆ double side gum top tape ಹಾಕ್ಬಿಟ್ಟು ಎಲ್ಲಿ ನಿಮಗೆ ಗೋಡೆಗೆ ಟಚ್ ಆಗ್ತಾ ಇದೆಯಾ ಅಥವಾ ಟೈಲ್ಸಿಗೆ ಟಚ್ ಆಗ್ತಾ ಇದೆಯಾ ಬಾಗಿಲು, ಆ ಭಾಗದಲ್ಲಿ ನೋಡಿ ಈ ರೀತಿ ಅಂಟಿಸ್ಬಿಡಬೇಕು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ಕೆಳಗಡೆ ಟೈಲ್ಸ್ ಹತ್ರ ಸೌಂಡ್ ಬರುತ್ತೆ ಪಟ್ ಅಂತ ಹಾಕಿದಾಗ ಡೋರು. ಅದಕ್ಕೋಸ್ಕರ ನೋಡಿ ಇದನ್ನು ಇಟ್ಬಿಟ್ರೆ ಇವಾಗ ಹಾಕಿದಾಗ ಸೌಂಡು ಬರಲ್ಲ, ಹಾಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ಟೈಲ್ಸು ಸಹ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ನೋಡಿ ಈ ರೀತಿ double side gum top tape ಹಾಕಿದ್ದೀನಿ, ಅಂಟಿಸ್ಬಿಟ್ಟು ನೋಡಿ ಇವಾಗ ಹಾಕಿದಾಗ ನೋಡಿ ಆ ಒಂದು ಸ್ಪಾಂಜಲ್ಲಿ ಇದು ಹೋಗಿ ಇದಾಗತ್ತೆ, ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ ಟೈಲ್ಸು ಎಲ್ಲ. ಸೊ ಇದು ಸಹ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಚಿಕ್ಕ ಮಕ್ಕಳಿರುವಂಥ ಮನೆಯಲ್ಲಿ ಸಡನ್ನಾಗಿ ರೂಮ್ ಒಳಗಡೆ ಹೋಗ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ಕೊಂಡು ಚಿಲ್ಕ ಹಾಕ್ಕೊಂಡ್ಬಿಡ್ತಾರೆ, ಚಿಲ್ಕ ತೆಗಿಯೋಕ್ಕೆ ಬರಲ್ಲ ಅಂತ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ನೋಡಿ ಚಿಲ್ಕ ಹಾಕುವಂಥ ಜಾಗದಲ್ಲಿ ನೋಡಿ ಒಂದು ಸ್ಪಾಂಜನ್ನು ಈ ರೀತಿ ತುರುಕಿ ಬಿಟ್ಬಿಡಿ, ಆವಾಗ ಅವ್ರಿಗೆ ಚಿಲ್ಕ ಹಾಕೋದಕ್ಕೆ ಅವಕಾಶನೇ ಇರೋದಿಲ್ಲ. ನೆಕ್ಸ್ಟು ತುಂಬ ಹೊತ್ತು ನೀವು ಸಿಸ್ಟಮ್ ಮುಂದೆ ವರ್ಕ್ ಮಾಡ್ತೀರಾ ಅನ್ನೋರು ಈ ಒಂದು ಮೌಸೆಲ್ಲ ಯೂಸ್ ಮಾಡುವಾಗ ಕೈ ಈ ಭಾಗದಲ್ಲೇ ತುಂಬ ನೋವು ಬರ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಈ ಒಂದು ಸ್ಪಾಂಜನ್ನು ಇಟ್ಕೊಂಡು ನೀವು ವರ್ಕ್ ಮಾಡೋದ್ರಿಂದ ಯಾವುದೇ ರೀತಿ ಪೇಯ್ನ್ ಆಗೋದಿಲ್ಲ. ಅದಕ್ಕೆ ಮೌಸ್ ಪ್ಯಾಡ್ ಇದ್ದರೂ ಸಹ ನೀವು ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.